ಒಳ್ಳೆ ಮಾತುಗಳನ್ನು ಹೇಳಿದ್ರು, ಒಳ್ಳೆ ಒಂದು ಯೋಚನೆಯನ್ನು ಕೂಡ ಅಂತ ಒಂದು ಅದರ ಬೀಜವನ್ನು ಬಿತ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆ, ನೀವು ಹೇಳ್ತಿರಲ್ಲ, ನೀವು ಆವಾಗಲೇ ನ್ಯಾಷನಲ್ ಅವಾರ್ಡ್ ಪಡ್ಕೊಂಡ್ರಿ, ಆವಾಗಲೇ ಸ್ಟೇಟ್ ಅವಾರ್ಡ್ ಕೊಟ್ರೆ, ನಾನೇನು ಪಡ್ಕೊಂಡಿಲ್ಲಮ್ಮ, ಕೊಟ್ಟವ್ರು ಅಲ್ಲಿ ಕೂತಿದ್ದಾರೆ, ಸುಮ್ಮನೆ ಕೂತಿದ್ದಾರೆ. ನಾಗಣಿಯಮ್ಮ ಅಲ್ಲಿ ಕೂತಿದ್ದಾರೆ, ನಾಗಾಭರಣ ಅಂಕಲ್ ನನಗೆ ಅವಕಾಶ ಕೊಟ್ಟರು, ನಂದಕುಮಾರ್ ಸರ್ ಪ್ರೊಡ್ಯೂಸ್ ಮಾಡಿದ್ರು, ನಾಗತಿಹಳ್ಳಿ ಚಂದ್ರಶೇಖರ್ ಅಂಕಲ್ನ ನಿರ್ದೇಶನ ಮಾಡಿದ್ರು. ನಾವೇನೂ ಮಾಡಿಲ್ಲ ಅವಾಗ. ಅಂದ್ರೆ ಅವ್ರ ಒಂದು ಗುರುಗಳು ಹೇಳಿದ ಪಾಠನ ಕೇಳಿದ್ವಿ, ಅಥವಾ ಅವ್ರ ಅವ್ರು ಮಾಡಿದ ಒಂದು ಯಾವ್ದೊಂದು ಎಕ್ಸ್ಪ್ರೆಷನ್ ಅನುಕರಣೆ ಮಾಡಿದ್ವಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆಮೇಲೆ ನಮ್ಮನ್ನ ಆವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಅದೇ ಪ್ರೀತಿ ಜೊತೆ, ಅದೇ ವಾತ್ಸಲ್ಯ ಜೊತೆ ನಮ್ಮನ್ನ ಎಲ್ಲರೂ ಕಾಣ್ತಾ ಬರ್ತಿದ್ದಾರೆ. ಹರೀಶಣ್ಣನೂ ಇಲ್ಲೇ ಕೂತಿದ್ದಾರೆ. ಅಂದ್ರೆ ನಮ್ಮ ಕುಟುಂಬಕ್ಕೆ ಎಷ್ಟು ಆತ್ಮೀಯರೋ, ಸಿನಿಮಾ ರಂಗಕ್ಕೂ ಕೂಡ ಆ, ಅಷ್ಟೇ ದೊಡ್ಡ ಬೆಂಬಲವಾಗಿ, ಅಷ್ಟೇ ದೊಡ್ಡ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆಮ್, ಬಹಳ ದೊಡ್ಡ ವಿಚಾರ, ಒಂದು ಚಿಲ್ಡ್ರನ್ಸ್ ಫಿಲ್ಮ್ ಫೆಸ್ಟಿವಲ್ನ ಸತತವಾಗಿ ಎರಡನೇ ವರ್ಷ ಎ- ಎರಡನೇ ವರ್ಷ ಅಷ್ಟೇ ಆ, ಅದ್ಧೂರಿಯಾಗಿ ಮಾಡೋದು ಬಹಳ ದೊಡ್ಡ ವಿಚಾರ. ಆ, ವಿನಾಯಕ್ ಹೇಳಿದಾಗೆ ಮಕ್ಕಳಿಗೋಸ್ಕರ ಸಿನಿಮಾ ಮಾಡ್ತಿದೀವ, ಪೋಷಕರಿಗೋಸ್ಕರ ಸಿನಿಮಾ ಮಾಡ್ತಿದೀವ, ಆ, ಇವೆಲ್ಲವನ್ನು ಒಂದು ಸ್ವಲ್ಪ ನಾವು ಯೋಚನೆ ಮಾಡಿಕೊಂಡು ಸಿನಿಮಾ ಮಾಡ್ಬೇಕಾಗುತ್ತೆ. ಅಫ್ಕೋರ್ಸ್ ಎಲ್ಲವನ್ನು ಮೀರಿ ನಿರ್ಮಾಪಕರಿಗೋಸ್ಕರ ಸಿನಿಮಾ ಮಾಡಬೇಕಾಗುತ್ತೆ, ಒಬ್ಬ ಇನ್ನೊಂದು ಉದ್ಯಮಕ್ಕೋಸ್ಕರ ಒಂದು ಸಿನಿಮಾ ಮಾಡಬೇಕಾಗುತ್ತೆ. ಇದೆಲ್ಲ ಯೋಚನೆ ನಾವು ಮಾಡಬೇಕು ಮಾಡಬೇಕು. ಅಫ್ಕೋರ್ಸ್ ಮಕ್ಕಳು ಬಹಳ ಮುಂದುವರೆದಿದ್ದಾರೆ, ಬಹಳ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಎಕ್ಸ್ಪೋಜರ್ ಇದೆ, ಇನ್ಫಾರ್ಮೇಶನ್ ಇದೆ, ಎಲ್ಲವೂ ಇದೆ. ಆದ್ರೆ ಅದ್ರ ಜೊತೆಗೆ ಜೀವನವನ್ನು ನೋಡುವಂತ ಒಂದು ಇತಿಮಿತಿಯನ್ನ ನಾವೇ ಸೃಷ್ಟಿ ಮಾಡಬೇಕು, ಪೋಷಕರಾಗಿ ಅಥವಾ ಮೀಡಿಯಾದವರಾಗಿ, ಸಿನಿಮಾದವರಾಗಿ. ಇವೆಲ್ಲವೂ ಎಲ್ಲೋ ಒಂದ್ ಕಡೆ ನಮ್ದು ಕೂಡ ಒಂದು ಜವಾಬ್ದಾರಿ ಆಗುತ್ತೆ. ಆದ್ರೆ ಜವಾಬ್ದಾರಿ ಹೊತ್ತೇ ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಕೆಲಸನ ಎಂಜಾಯ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇವತ್ತು ಒಂದು ಸಿನಿಮಾ ಅಂತ ಮಾಡಿದಾಗ ಮನರಂಜನೆ, ಆ, ಅದ್ರ ಜೊತೆಗೆ ಒಂದು ಸಣ್ಣ ಒಂದು ಪ್ರಜ್ಞೆ, ಇ- ಇವೆಲ್ಲ ಇಟ್ಕೊಂಡು ಒಂದು ಸಿನಿಮಾ ಮಾಡಿದಾಗ ಸಿನಿಮಾ ತಾನು ಮಾಡೋ ಮ್ಯಾಜಿಕ್ ನಂತರ ಮಾಡುತ್ತೆ. ಜನ ಕೊಡೋವಂತ ಕೊಡುವಂತ ಪ್ರೀತಿ ಆಗ್ಲಿ ಮತ್ತೊಂದಾಗ್ಲಿ ಅವರು ಸಿನಿಮಾ ಇಷ್ಟ ಆದ್ಮೇಲೆ ಕೊಡ್ತಾರೆ. ಆ, ಮತ್ತೊಮ್ಮೆ ಇವತ್ತಿಗೂ ಕೂಡ ನಾಗಿಣಿಯಮ್ಮನ thanks ಹೇಳಬೇಕು. ನನಗೆ ಅವ್ರು ಕರೆದು ಈ ಸಿನಿಮಾ ಮಾಡ್ತಿದ್ದೀನಪ್ಪ ಅಂತ ಹೇಳಿದಾಗ, ಆಯ್ತಮ್ಮ ಮಾಡ್ತೀನಿ ಅಂತ. ಈ ಏನ್ ಹೇಳಿ ಅದೇನು ನಾನು ಹೇಳ್ತೀನಿ ಇರು ಅಂದ್ರೆ, ನೀವೇನು ಹೇಳ್ಬಿಡಿ ನಾನು ಸಿನಿಮಾ ಮಾಡ್ತೀನಿ ಅಂದೆ. ಯಾಕಂದ್ರೆ ನನಗೆ ಯಾವತ್ತಿಗೂ ಕೂಡ ನಾಗಾಭರಣ ಅಂಕಲ್ಗಾಗ್ಲಿ ನಾಗಿಣಿ ಅಮ್ಮಗಾಗ್ಲಿ ಆ, ನನ್ನ ಜೀವನದಲ್ಲಿ, ನನ್ನ ಇಡೀ ಬದುಕಿನಲ್ಲಿ ಅವ್ರಿಗೆ ಒಂದು ವಿಶೇಷವಾದ ಸ್ಥಾನ ಇದೆ. ಇವತ್ತು ನಾನು ಏನೇ ಆಗಿದ್ರು ಕೂಡ ಚಿನ್ನಾರಿ ಮುತ್ತು ಅಂತ ಇವತ್ತು ಗುರುತಿಸ್ತಾರೆ, ಅ- ಅಷ್ಟೇ ಪ್ರೀತಿಯನ್ನು ಕೊಡ್ತಾರೆ, ಅಷ್ಟೇ ಕಾಳಜಿಯನ್ನ ನನ್ನ ಮೇಲೆ ಇಟ್ಟಿದ್ದಾರೆ. ಅದು ಅವರಿಂದನೇ ಅಂತ ಹೇಳಿದ್ರೆ ಅದು ಯಾವುದೇ ರೀತಿಯಲ್ಲಿ ಅತಿಶಯೋಕ್ತಿ ಅಲ್ಲ. ಆ, ಮಕ್ಕಳ ಸಿನಿಮಾ ಇದುವರೆಗೂ ನೋಡ್ಕೊಂಡ್ ಬಂದಿದ್ದೀವಿ, ಹಲವಾರು ಬೇರೆ ಬೇರೆ ದಿಕ್ಕಲ್ಲಿ ಸಿನಿಮಾ ಮಾಡ್ತಾರೆ. ಆ, ಮ- ಹಾಗೆ ಬಂದವ್ರು ನಾವೆಲ್ಲ ನಾವೆಲ್ಲ ಮ- ಮಕ್ಕಳ ಸಿನಿಮಾ ಮಾಡ್ಕೊಂಡು ಆ, ಅದೇ ತರ ಏನೋ ಏನ್ ನಮ್ಗೇನು ಗೊತ್ತಿಲ್ಲಪ್ಪ ಅಂತ ಅನ್ಕೊಂಡೆ ಬಂದ್ಬಿಟ್ವಿ. ಇವಾಗ ಮಕ್ಕಳು ಆ ಥರ ಎಲ್ಲ ಅಲ್ಲ, ನಮಗೆಲ್ಲ ಗೊತ್ತು ಅಂತ ಹೇಳ್ತಾರೆ. ಸೊ ಬದುಕಿನ ಜೊತೆ ನಾವೆಲ್ಲ ಹೋಗ್ಬೇಕು ಆ, ಅನ್ನೋ ಒಂದು ಮಾತನ್ನ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಮತ್ತೊಮ್ಮೆ ನಿಮ್ಗೆಲ್ರಿಗೂ ಕೂಡ ಈ ಪ್ರಶಸ್ತಿಯನ್ನ ಕೊಟ್ಟಿದ್ದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಇದೊಂದು ಪ್ರೋತ್ಸಾಹವನ್ನ, ಈ ಪ್ರೀತಿಯನ್ನ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ ಹೀಗೆ ನೀವು ಹ- ಹರಿಸ್ತಾ ಇರಿ ಅಂತ ನಾನು ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. Thank you very much. Jai Hind, Jai Karnataka.
Sir, ಚಿನ್ನ.